ನಮಸ್ಕಾರ, ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಇವತ್ತು ಜಮಖಂಡಿ ತಾಲೂಕಿನಲ್ಲಿದ್ದೀನಿ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸಾವಳಿ ಗ್ರಾಮದ ಒಂದು ಶಿವಲಿಂಗೇಶ್ವರ ಮಠದಲ್ಲಿದ್ದೀನಿ. ಎಂಥ ಪವಾಡ ಪುರುಷರಂದ್ರೆ 1645ರಿಂದ 1752ರವರೆಗೆ ಅವರು ಜನ್ಮವನ್ನು ಸವಿಸಿದರು. ಈ ಆಧ್ಯಾತ್ಮಿಕದ ನೆಲೆಯಲ್ಲಿ ಎತ್ತರವಾದ ಪರ್ವತದ ಮೇಲೆ, ಗುಡ್ಡದ ಮೇಲೆ ನೆಲೆಸಿದವರೇ ಶಿವಲಿಂಗೇಶ್ವರ ಸ್ವಾಮಿಗಳು. ಸುಮಾರು 107 ವರ್ಷನ ಬದುಕಿ ಬಾಳಿ ಹೋದಂಥ ಇದೇ ಕ್ಷೇತ್ರ.
ಶಿವಲಿಂಗೇಶ್ವರ ಮಂದಿರ ಬಹಳ ಪುರಾತನ ಇತಿಹಾಸನ ಹೊಂದಿದೆ. 1645ರಿಂದ 1752ರವರೆಗೆ 107 ವರ್ಷ ಬದುಕಿದಂಥ ಈ ಕ್ಷೇತ್ರ ಬಹಳ ಪುರಾತನವಾದದ್ದು, ಆಧ್ಯಾತ್ಮಿಕವಾಗಿ ಬಹಳಷ್ಟಿದೆ. ಯಾರು ಇಲ್ಲಿ ಸಂಗಮೇಶ್ವರ ಅಂತ ಕರಿತೀವಿ, ಇಂಚಿಗೆರೆ ಸಂಪ್ರದಾಯದ ಅವರು ಈ ಗುಡ್ಡದ ಮೇಲೆ ಪೂಜೆಗೆ, ಈ ಗುರುವಿನ ಪೂಜೆಗಾಗಿ ಬರ್ತಾ ಇದ್ರು. ಅಂದ್ರೆ ಇಂಚಿಗೆರೆ ಸಂಪ್ರದಾಯ ಹೋಗೋಕ್ಕಿಂತ ಮುಂಚೆನೆ ಈ ಗುರುವಿನ ಒಂದು ಸೇವೆಯನ್ನು ಮಾಡ್ತಾ ಇದ್ರು. ಅವಾಗ ಇವರ ಒಂದು ಕೃಪಾ ಕಟಾಕ್ಷದಿಂದ, ನೋಡಪ್ಪ ನೀನು ಇನ್ಮೇಲೆ ಇಲ್ಲಿ ಇರೋದು ಸೂಕ್ತವಲ್ಲ, ನೀನು ದೇಶ ಸಂಚಾರ ಮಾಡುತ್ತಾ ಈ ಧರ್ಮದ ಇದು ಮಾಡುತ್ತಾ ಪ್ರಭಾವವನ್ನು ಮಾಡು, ಪ್ರಚಾರವನ್ನು ಮಾಡು, ಇಲ್ಲಿ ಕೂತ್ಕೊಂಡ್ರೆ ಇದು ಆಗಲ್ಲ, ನೀನು ಮುಂದೆ ಈ ಸ್ಥಳದಿಂದ ಬಿಟ್ಟು ಎಲ್ಲ ಕ್ಷೇತ್ರಗಳಲ್ಲಿ ನೀನು ತಿರುಗಾಡಿ ಧರ್ಮದ ಶಾಂತಿಯ ಒಂದಿಟ್ಟು ಬೋಧನೆಯನ್ನ, ಶಾಂತಿಯ ಸಂದೇಶವನ್ನು ಸಾರಲಿಕ್ಕೆ ನೀನು ಹೋಗಂತೇಳಿ ಅಪ್ಪಣೆ ಕೊಟ್ಟಂತ ಗುರುವೇ ಇವರೇ ಶಿವಲಿಂಗೇಶ್ವರ ಮಹಾರಾಜರು. ಇವರ ಸಾಕಷ್ಟು ಶಾಖಾ ಮಠಗಳು ನಾವೆಲ್ಲ ನೋಡ್ತೀವಿ, ಆ ಕಡೆ ಈ ಕಡೆ ಎಲ್ಲವೂ ಬಹಳಷ್ಟಿವೆ. ಹೀಗಾಗಿ ಸಾವಳಿ ಗ್ರಾಮ ಬಹಳಷ್ಟಿವೆ, ಸಿಂದಗಿ ಆ ಕಡೆ, ಮತ್ತೆ ಈ ಕಡೆ ಗೋಕಾಕ್ನಲ್ಲಿ ಇರುವಂತಹ ಸಾವಳಗಿ, ಎಲ್ಲ ಕಡೆ ಶಿವಲಿಂಗೇಶ್ವರ ಮಠಗಳನ್ನ ನಾವು ನೋಡ್ಲಿಕ್ಕೆ ಸಿಗುತ್ತೆ. ಹೀಗಾಗಿ ಇಲ್ಲಿ ಕೂಡ ಅಪರೂಪವಾಗಿದೆ, ಬಹಳ ಅದ್ಭುತ ಇದೆ, ರಮಣೀಯ ಕ್ಷೇತ್ರವಾಗಿದೆ. ಗುಡ್ಡದ ಮೇಲೆ ಪ್ರಶಾಂತವಾದ ವಾತಾವರಣದಲ್ಲಿ ನೆಲೆಸಿರುವಂತ ಈ ಶಿವಲಿಂಗೇಶ್ವರ ಮಠದ ಇವತ್ತು ದರ್ಶನ ಮಾಡ್ತಾ ಇದ್ದೀನಿ. ಬನ್ನಿ ನೀವು ಕೂಡ. ಇದುವೇ ಕ್ಷೇತ್ರ ಶ್ರೀ ಜಗದ್ಗುರು ಅಂತೇಳಿ ಅನಿಸ್ಕೊಂಡು ಅಂದಿನ ಕಾಲದಲ್ಲಿ ಜಗದ್ಗುರುಗಳೇ ಆಗಿ ಹೋದರು. ಅಂತ ಮಹಾನ್ ಪುರುಷರು ಶರಣರಾಗಿ ಹೋದಂಥ ಈ ನಾಡು ಕರ್ನಾಟಕ ರಾಜ್ಯದ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಜಗದ್ಗುರು ಎನಿಸಿದವರೇ ಸಾವಳಗಿಯ ಶ್ರೀ ಶಿವಲಿಂಗೇಶ್ವರರು. ನಾನು ಇಲ್ಲಿ ಬರಲಿಕ್ಕೆ ಇನ್ನೊಂದು ವಿಶೇಷ ಕಾರಣ ಇದೆ. ಏನಪ್ಪಾ ಅಂದ್ರೆ ಇಲ್ಲೊಂದು ವೀರಗಲ್ಲು ಇತ್ತು, ಅದು ತುಂಗಳ ಗುಡ್ಡ ಅಂತ ಒಂದ್ ಕಡೆ ಹೇಳಿದ್ರೆ, ಇಲ್ಲಿ ಯಾವ ಸಾವಳಗಿ ಅನ್ನೋದು ನನಗೆ ಕನ್ಫ್ಯೂಸ್ ಆಗಿದೆ, ಗೊಂದಲ ಆಗಿದೆ. ಹೀಗಾಗಿ ಗೋಕಾಕ್ನಲ್ಲಿರುವಂಥ ಸಾವಳಗಿ ಗ್ರಾಮದಲ್ಲಿರುವಂಥ ಶಾಸನನು ಅಥವಾ ಜಮಖಂಡಿ ತಾಲೂಕಿನಲ್ಲಿರುವಂಥ ಸಾವಳಗಿನೂ, ಹೀಗಾಗಿ ಆ ವೀರಗಲ್ಲ ಹುಡ್ಕೋತಾ ನಾನು ಬಂದಿದ್ದೆ. ಹೀಗಾಗಿ ನಾನು ಎಷ್ಟು ಎತ್ತರ ಮೇಲೆ ಇದ್ದೀನಿ ನಿಮಗೆಲ್ಲ ತೋರಿಸ್ತೀನಿ ನೋಡಿ. ಹಚ್ಚ ಹಸಿರಾದ ಪರಿಸರದಲ್ಲಿ ಇವತ್ತು ನಾನು ನಿಂತ್ಕೊಂಡಿದ್ದೀನಿ. ಅಷ್ಟು ಎತ್ತರವಾದ ನೀವು ನೋಡ್ತಿದ್ರಲ್ಲ, ರಭಸವಾಗಿ ಬೀಸುವಂತ ಗಾಳಿ. ಹೀಗಾಗಿ ಆ ವೀರಗಲ್ಲಿನ ವಿಶೇಷತೆ ಏನು ಅನ್ನೋದು ನಾನು ಹೇಳಿಬಿಡ್ತೀನಿ ಈಗ. ಯಾಕಂದ್ರೆ ಅದು ಒಂದಿಷ್ಟು ನವೀಕರಣ ಅಥವಾ ಏನಾಗಿ ಇದು ಆಗಿದೆ ಗೊತ್ತಿಲ್ಲ. ಆ ಶಾಸನ ಮಾತ್ರ ನನಗೆ ಸಿಗ್ತಿಲ್ಲ. ವೀರಗಲ್ಲು ಶಾಸನದ ವಿಶೇಷತೆ ಏನಂದ್ರೆ, ಸರ್ ನಮಸ್ಕಾರ ತಮಗೆ.
ಹಾಂ, ನಮಸ್ಕಾರ.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ವಿವೇಕಾನಂದ್ ಮಾಡಿ ಶಿವಲಿಂಗಯ್ಯ ಮಠದ ಹತ್ರ ಸಾವಳಗಿ ಅವ್ರಿ.
ಸರ್, ಇದು ಶಿವಲಿಂಗೇಶ್ವರ ಮಠ ಮತ್ತ ಮಂದಿರ ಅಂತ ಕರಿತೀವಿ.
ಹಾಂ, ಮಂದಿರ.
ಇದರ ಒಂದಿಷ್ಟು ಸಂಕ್ಷಿಪ್ತ ಮಾಹಿತಿ ಸ್ವಲ್ಪ ನಮಗೆ ತಿಳಿಸಿ ಸರ್.
ಹಾಂ,
ಯಾವ ತರ ಇಲ್ಲಿ ಶಿವಲಿಂಗೇಶ್ವರ ಬಂದ್ರು?
ಶಿವಲಿಂಗೇಶ್ವರ 1645ರಿಂದ 1800ವರೆಗೆ ಜೀವಿತದ ಅವಧಿ ರೀ.
5.
ಇವರು ಮೂಲತಃ ಕಲಬುರಗಿ ಜಿಲ್ಲೆಯ ಕೋಳೂರ ಗ್ರಾಮದಲ್ಲಿ ಜನಿಸಿದವರು. ತದನಂತರ ಹಿರೇಸಾವಳಿಗೆ ಬಂದು ಅಲ್ಲಿಂದ ಪವಾಡ ಮಾಡ್ಕೋತ ಬಂದಾರಿ. ಮತ್ತು ಅಲ್ಲಿಂದ ಬಾಲ್ಕೇಡ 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 ಹಿಂಗೆ ಮಾಡ್ಕೋತ ಸಾವಳಗಿ ಸಂಚಾರಿ ಶಿವಯೋಗಿಗಳು ಸಂಚಾರ ಮಾಡ್ಕೋತ ಬಂದು ಇಲ್ಲಿ ಹೋಗಿದ್ದಂತ ನಮಗೂ ಹಿರಿಯರು ಹೇಳಿದ್ರಿ. ಮತ್ತು ಇಲ್ಲಿ ಇದು ಇಲ್ಲಂದ್ರು 300, 400, 300, 200 300 ವರ್ಷದ ದೇವಸ್ಥಾನ ಇದೆ ರೀ.
ಅಂದ್ರೆ 16 ಶತಮಾನದಿಂದ 1752ರವರೆಗೆ ಅವರು ಅಂದ್ರೆ 107 ವರ್ಷ ಬದಿ ಶಿವಲಿಂಗೇಶ್ವರ ಮಠದಲ್ಲಿ ನೀವು ಪ್ರಧಾನ ಅರ್ಚಕರಾಗಿದ್ದೀರಿ.
ಹ್ಞೂ, ಹಾಂ ಹಾಂ, 107 ವರ್ಷ ರೀ. ಹಾಂ ರೀ. ಹಾಂ, ಅರ್ಚಕರು ರೀ.
ಅಂದ್ರೆ ಯಾವ ತರ ಮಾಡ್ಕೋತೀರಿ ಕಾರ್ಯಕ್ರಮ?
ಇದು ಪ್ರತಿ ಸೋಮವಾರ ಅಭಿಷೇಕ ರೀ, ಭಕ್ತಾದಿಗಳ ಮಹಾಪ್ರಸಾದ ಇರ್ತೈತೆ ರೀ. ನಾವು ಪ್ರತಿನಿತ್ಯ ಬಂದು ಪೂಜೆ ಮಾಡಿ ಹೋಗ್ತೀವಿ ರೀ. ಅಮಾವಾಸ್ಯೆ ದಿವಸನು ದಾಸೋಹ ಭಕ್ತಾದಿಗಳು ಬರ್ತಾರೆ ರೀ. ಮತ್ತು ಶ್ರಾವಣದಾಗ 4 ಸೋಮವಾರ, ಶ್ರಾವಣ ಸೋಮವಾರ ಪವಿತ್ರ ಮಾಸದಾಗ ಅಲ್ಲಿ ಒಂದು ತಿಂಗಳ ಪರ್ಯಂತರ ಅಭಿಷೇಕ ಪ್ರಸಾದ ಇರ್ತೈತೆ ರೀ. ಮತ್ತು ಗೌರಿ ಹುಣ್ಣಿಮೆಗೊಮ್ಮೆ ಪ್ರತಿ ವರ್ಷ ಜಾತ್ರೆ ಆಗ್ತೈತಿ.
ಜಾತ್ರೆ ಒಳಗೆ ಏನೇನು ವಿಶೇಷ ನಡೀತದೆ?
ರಥೋತ್ಸವ ಕಾರ್ಯಕ್ರಮ ರೀ. ಒಂದು ಇಲ್ಲಂದ್ರೆ ಒಂದು 10ರಿಂದ 12 ಕ್ವಿಂಟಲ್ ದಾಸೋಹ ಆಗ್ತೈತೆ ರೀ.
12 ಕ್ವಿಂಟಲ್.
12 ಕ್ವಿಂಟಲ್.
ಎಷ್ಟು 2 ದಿನ ನಡೀತೀರಿ?
ಒಂದೇ ದಿವಸ ರೀ.
ಒಂದೇ ದಿನ ಆದ್ರೆ
ಸಾಯಂಕಾಲ 4ರಿಂದ 7 ಗಂಟೆ ತನಕ ಅಷ್ಟೇ ಮಾಡ್ತಾರೆ. 3 ತಾಸಿನಾಗ 10-12 ಕ್ವಿಂಟಲ್ ಅಷ್ಟು ಜನ ಬರ್ತೈತೆ ಅನ್ನ ಪ್ರಸಾದ.
ಅಷ್ಟು ಜನ ಅನ್ನ ಪ್ರಸಾದ ಮಾಡ್ಕೊಂಡು ಮತ್ತೇನ್ ರಾತ್ರಿ ಕಾರ್ಯಕ್ರಮ?
ರಾತ್ರಿ ಭಜನಾ, ಜಾಗರಣೆ ಭಜನಾ ರೀ, ಭಜನಾ ಇಟ್ಟಿರ್ತೀವಿ ರೀ. ಮತ್ತು ಈ ವಿಶೇಷ ಅಂದ್ರೆ ಇದ ಒಂದ ದೊಡ್ಡ ಜಾತ್ರೆ ಸಾವಳಗಿ ಊರಾಗ ರೀ.
ಅಂದ್ರೆ ಯಾವ
ಈ 4 ಊರು ಸೀಮ್ಯಾಗ ಐತ್ರಿ ದೇವಸ್ಥಾನ. ಹಾಲಹಳ್ಳಿ, ಅರಟಾಳ, ತುಂಗಳ, ಸಾವಳಗಿರಿ ಎಲ್ಲ ಜನರು ಬಂದು ಭಕ್ತಿಯಿಂದ ಬಂದು ಜಾತ್ರೆ ಮಾಡ್ಕೊಂಡು ಹೋಗ್ತಾರೆ.
ಅಂದ್ರೆ ಇವರ ಶಿಷ್ಯರಂದ್ರೆ ಒಂದು ಪ್ರೇರಣೆಗೊಂಡು ಸಂಗಮೇಶ್ವರ ಮಾಡಿದ್ರು.
ಹಾ ಹಾ ಸಂಗಮೇಶ್ವರ ಇವರು ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರು ಅವರು ಹಿಂಚಗೇರಿ ಸಂಪ್ರದಾಯದಾಗ ಹೋಗಿದ್ದ ಮೊದಲು ಇಲ್ಲೇ ಪ್ರತಿನಿತ್ಯ ಬಂದು ಪೂಜೆ ಮಾಡ್ತಿದ್ರಿ. ಆ ಕಾಲ ಅವ್ರು ಮಾಡುವಂತ ಅವಧಿ ಒಳಗ ಶಿವಲಿಂಗೇಶ್ವರರಿಂದ ಪ್ರಚಲಿತವಾಗಿ ನೀನು ಬೇಡಪ್ಪ, ನಿನ್ನ ಸಂಪ್ರದಾಯ ಬೇರೆ ಐತಿ, ನೀ ಆ ಕಡೆ ಹೋಗತ್ತಂತ ಹೇಳಿದ ಉಲ್ಲೇಖ ಇದೆ ರೀ.
ಸರ್, ಅಂದ್ರೆ ಇಲ್ಲಿ ಪೂಜೆಕ್ಕ ಆಗಿನ ಕಾಲದಾಗ ನೀರು ಎಲ್ಲಿ ತಂದು ಮಾಡ್ತಾರೆ?
ಈಗ ತೆಳಗ 1 ಕಿಲೋಮೀಟರ್ ತೆಳಗ ರೀ ಮರ್ಚಂಡಿ ತಂದು ಸಿಡ್ಲು ಗುಂಡ್ ಐತ್ರಿ, ಅಲ್ಲಿ ತಂದು ಪೂಜೆ ಮಾಡ್ಬೇಕ್ರಿ. ಈಗ ಆತು ಒಂದ್ 10-12 ವರ್ಷ ಆತು, ಈಗ ಮ್ಯಾಲ ನೀರು ಬರ್ತಾವ್ರಿ. ಕೆಳಗೊಂದು ಬೋರ್ವೆಲ್ ಹಾಕಿದ್ರಿ.
ಅಂದ್ರೆ ಸಿಡಿಲ್ ಗುಂಡ ಅಂದ್ರೆ ಸಿಡಿಲ್ ಬಿದ್ದು ಅಂದ್ರೆ
ಹಾ ಸರ್, ಸಿಡ್ಲು ಗುಂಡ 3 ವರ್ಷ ಬರಗಾಲ ಇದ್ದಾಗಾದ್ರೂ ನೀರಿದ್ದು ಅಲ್ರಿ, ಈಗಾದ್ರೂ ಅಲ್ಲಿ ಐತ್ರಿ.
ಅಂದ್ರೆ ಎಲ್ಲಿ ಅದ ಸರ್?
ಈಗ 1 ಕಿಲೋಮೀಟರ್ ಕೆಳಗೆ
ಅಲ್ಲಿ ಕೆಳಗೆ ಕಾಣ್ತದಂದ್ರೆ
ಇಲ್ಲಿ ಐತಿ ನೋಡ್ರಿ ದೇವಸ್ಥಾನ.
ದೇವಸ್ಥಾನದಾಗ
ಹಾ, ಅಲ್ಲಿ ದೇವಸ್ಥಾನ ಅದ ನೋಡ್ರಿ.
ಸ್ವಲ್ಪ ಚಾಲುಕ್ಯರ ಕಾಲದಲ್ಲಿ ಕಳಚೂರಿಗಳು ಬರ್ತಾರೆ. ಹೀಗಾಗಿ ರಾಯ ಮುರಾರಿ, ಸೋವಿದೇವ, ಹೀಗಾಗಿ 1150 ಹಾಗೆ 12ನೇ ಶತಮಾನದಲ್ಲಿ ಆಳಿರುವಂಥ ಚಾಲುಕ್ಯರು ಈ ನಾಡಿಗೆ ಬಹಳಷ್ಟು ಕೊಡುಗೆಯನ್ನು ಕೊಟ್ಟರು. ಹೀಗಾಗಿ ಈ ಕ್ಷೇತ್ರದಲ್ಲಿ ಒಂದು ಶಾಸನ ಹುಡುಕಲಿಕ್ಕೆ ನಾನು ಬಂದಿದ್ದೆ, ಆದರೆ ಶಾಸನ ಮಾತ್ರ ಸಿಗ್ತಾ ಇಲ್ಲ. ಆ ಶಾಸನದ ವಿವರನ ನಿಮಗೆ ಇವತ್ತು ಹೇಳ್ತಾ ಇದ್ದೀನಿ. ಏನಪ್ಪ ಈ ಶಾಸನದ ವಿಶೇಷ ಏನಂದ್ರೆ, ಒಬ್ಬ ವೀರ ಮಹಿಳೆ, ನಾವೆಲ್ಲ ನೋಡಿದ್ವಿ, 1947 ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಕಿತ್ತೂರು ಚೆನ್ನಮ್ಮ ಹೋರಾಟ ಮಾಡಿ ಒನಕೆ ಓಬವ್ವನ ಕತೆ ಕೇಳಿದೀವಿ ನಾವೆಲ್ಲ. ಹೀಗಾಗಿ ಅಂಥ ಸಾಲಿನಲ್ಲಿ ಇಲ್ಲಿ 11 ಮತ್ತು 12ನೇ ಸಾಲಿನಲ್ಲಿ ವೀರ ಮಹಿಳೆ ತಾನು ಟೊಂಕ ಕಟ್ಟಿ ಸೀರೆಯನ್ನ ವೀರ ಉಡುಪನ್ನು ಉಟ್ಟು ತಲೆಗೆ ತುರುಬವನ್ನು ಕಟ್ಕೊಂಡು ವೀರಾವೇಶವಾಗಿ ಎರಡು ಕೈಗಳಲ್ಲಿ ಖಡ್ಗಗಳನ್ನು ಹಿಡಿದು ಯುದ್ಧಕ್ಕೆ ನಿಂತು ಸ್ವರ್ಗಸ್ಥ ಆದಂಥ ಆ ಶಾಸನ ಇವತ್ತಿಗೂ ವೀರಗಲ್ಲಾಗಿ ನಿಂತ್ಕೊಂಡ್ಬಿಟ್ಟಿದೆ. ಆದರೆ ಆ ಶಾಸನ ಇವತ್ತು ನಮಗೆ ಸಿಗ್ತಾ ಇಲ್ಲ. ನಿಮಗೇನಾದರೂ ದಯವಿಟ್ಟು ಸಿಕ್ಕರೆ ಖಂಡಿತವಾಗಿ ತಿಳಿಸಿ, ಆ ಸ್ಥಳಕ್ಕೆ ನಾನು ಹೋಗಿ ಬರ್ತೀನಿ. ಹೀಗಾಗಿ ಸಾವಳಗಿ ಗುಡ್ಡದಲ್ಲಿ ಇದೆ ಅಂತ, ಯಾರು ಶಿವಲಿಂಗೇಶ್ವರ ದೇವಸ್ಥಾನ ಹಿಂದ್ಗಡೆ ಇದೆ ಅಂತ ಒಂದ್ ಕಡೆ ಹೇಳಿದರೆ, ತುಂಗಳ ಗುಡ್ಡದಲ್ಲಿ ಇದೆ ಅಂತ ಹೇಳ್ತಾರೆ. ಆದರೆ ಶಾಸನ ಮಾತ್ರ ಇನ್ನೂ ಸಿಗ್ತಾ ಇಲ್ಲ. ಹೀಗಾಗಿ ಮತ್ತೆ ಸಾವಳಿಗೆ ಅಂದ್ರೆ ಬೇರೆ ಬೇರೆ ಸಾವಳಿಗೆ ಇವೆ. ಗಬ್ ಸಾವಳಿಗಳು ಅಂದ್ರೆ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಒಂದು ಸಾವಳಿಗೆ ಇದೆ. ಮತ್ತೆ ನಾವು ಈ ಕಡೆ ನೋಡಿದ್ರೆ ಗೋಕಾಕ್ ತಾಲೂಕಿನಲ್ಲಿ ಒಂದು ಸಾವಳಿಗೆ ಇದೆ. ಹೀಗಾಗಿ ಇದು ಜಮಖಂಡಿ ತಾಲೂಕಿನದು. ಹುಡುಕ್ತಾ ಇದ್ದೀನಿ, ಮತ್ತೆ ಸಿಕ್ಕಾಗ ಮತ್ತೆ ನಿಮ್ಮ ಜೊತೆ ನಾನು ಬರ್ತೀನಿ. ಹೀಗಾಗಿ ವೀರ ಮಹಿಳೆ ತಾನು ಎರಡು ಕೈಗಳಿಂದ ಖಡ್ಗಗಳಿಂದ ವೀರ ಮರಣಪ್ಪಿ ಸ್ವರ್ಗಕ್ಕೆ ಹೋಗುವಂತ ಒಂದೊಂದು ಶಾಸನಗಳನ್ನ ತೋರಿಸಿದಂಥ ಅದ್ಭುತ ಶಾಸನ ಇದೆ. ಹೀಗಾಗಿ ಇಲ್ಲಿ ಆಧ್ಯಾತ್ಮಿಕ ಕೇಂದ್ರವಾಗಿತ್ತು. ಬಹಳಷ್ಟು ಎತ್ತರವಾದ ಪ್ರದೇಶದಲ್ಲೆಲ್ಲ ಪ್ರಶಾಂತವಾಗಿ ನಿಂತ್ಕೊಂಡಂತ ಮಹಾತ್ಮರು ಇಲ್ಲಿ ನಾವು ನೋಡಕ್ಕೆ ಸಿಗತ್ತೆ.
ಅದರ ಬಗ್ಗೆ. ಹೀಗಾಗಿ ಸಂಗಮೇಶ್ವರವರು ತಮ್ಮ ಆಧ್ಯಾತ್ಮಿಕ ಅಂದರೆ ಜ್ಞಾನದ ಒಂದು ದಾಸಬೋಧವನ್ನ ಬೋಧನೆ ಮಾಡುತ್ತಾ ಸಂಚಾರ ಮಾಡೋಕ್ಕಿಂತ ಪೂರ್ವದಲ್ಲಿ ಗುರುವಿನ ಉಪದೇಶ ಪಡೆದು ಲೋಕ ಸಂಚಾರ ಮಾಡಿದಂಥ ಇದುವೇ ಕ್ಷೇತ್ರ. ಹೀಗಾಗಿ ಪ್ರೇರಣೆ ಆದಂಥ ಸಂಗಮೇಶ್ವರರಿಗೆ ಪ್ರೇರಣೆ ಅಂತ ಈ ಶಿವಲಿಂಗೇಶ್ವರ ಒಂದು ಸ್ಥಾನ. ಸಾವಳಗಿಯ ಶಿವಲಿಂಗೇಶ್ವರರು ದೈವಾನ ಸಂಭೂತರು, ದೈವಿ ಪುರುಷರಾದಂಥ ಎಲ್ಲಿ ಕಲಬುರಗಿಯ ಕೊಳ್ಳೂರಿನಲ್ಲಿ ಜನಿಸಿದಂಥ ಶಿವಲಿಂಗೇಶ್ವರ ಮಹಾಸ್ವಾಮಿಯವರು ಹೀಗಾಗಿ ಜಗದ್ಗುರು ಅನ್ನಿಸ್ಕೊಂಡ್ರು. ಅವರು ಅಲ್ಲಿಂದ ಅವರ ವಿಹಾರ ಮಾಡುತ್ತಾ ಪ್ರಯಾಣ ಮಾಡುತ್ತಾ ಕಲಬುರಗಿಯಿಂದ ನೇರವಾಗಿ ಇಲ್ಲಿ ಅವರು ಬರ್ತಾರೆ. ಈ ಜಮಖಂಡಿ, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಈ ಸಾವಳಗಿ ಗ್ರಾಮದಲ್ಲಿ ಅವರು ಬಂದು ಇಲ್ಲಿ ತಾವು ಧ್ಯಾನವನ್ನು ಮಾಡಿದಂಥ, ತಪಸ್ಸು ಮಾಡಿದಂಥ ಕೆಲವು ದಿನಗಳ ಮಾತ್ರ ಇಲ್ಲಿ ಉಳಿದು ಹೋದ್ರು. ನೋಡಿ, ಅಲ್ಲಿರುವಂಥ ಕಲಬುರಗಿಯಲ್ಲಿರುವಂಥ ಸಾವಳಗಿ, ಹೀಗಾಗಿ ಹಿರೇ ಸಾವಳಗಿ ಅಂತ ಕರಿತೀವಿ. ಅಲ್ಲಿ ಕೂಡ ಈ ಮಠನ ಕಾಣ್ತೀವಿ. ಜಮಖಂಡಿ ತಾಲೂಕಿನಲ್ಲಿರುವಂಥ ಒಂದು ಸಾವಳಗಿನ ನಾವು ಕಾಣ್ತೀವಿ. ಹಾಗೆ ಗೋಕಾಕ್ನಲ್ಲಿರುವಂಥ ಶಿವಲಿಂಗೇಶ್ವರ ಮಠವನ್ನು ಕೂಡ ನಾವು ಕಾಣ್ತೀವಿ. ಹೀಗಾಗಿ ಎಲ್ಲವೂ ಸಾವಳಗಿ ಒಂದೇ, ಕನ್ಫ್ಯೂಸ್ ಆಗುತ್ತಾ ಇದೆ, ಗೊಂದಲ ಆಗುತ್ತಿದ್ರು ಕೂಡ ಎಲ್ಲ ಸಾವಳಗಿಯಲ್ಲಿ ವಿಶೇಷವಾಗಿ ಅವರ ಮಠಗಳನ್ನ, ಬಹಳಷ್ಟು ಮಠಗಳನ್ನ, ಶಾಖಾ ಮಠಗಳನ್ನ ನೋಡ್ಲಿಕ್ಕೆ ಸಿಗುತ್ತೆ. ನೋಡ್ತಾ ಇದ್ರಲ್ಲ ಅಲ್ಲಿ ಆ ಸಿಡಿಲು ಗುಂಡ ಅಂತ ಕರಿತೀವಿ. ಆ ಸಿಡಿಲು ಗುಂಡದಿಂದ ಪೂಜೆಗೆ ಅಲ್ಲಿಂದ 1.5 ಕಿಲೋಮೀಟರ್ ಅಂತರ ಆಗತ್ತೆ. ಅಲ್ಲಿಂದ ಪೂಜ್ಯರಿಗೆ ಜಗದ್ಗುರು ಅನ್ನಿಸ್ಕೊಂಡಂತ ಶಿವಲಿಂಗೇಶ್ವರ ಪೂಜೆ ಮಾಡಲಿಕ್ಕೆ ಅಲ್ಲಿಂದಲೇ ಅವರು ಜಲವನ್ನು ತರ್ತಾ ಇದ್ರು. ಅಂತ ಪುಣ್ಯ ಭೂಮಿ ಇದು. ಹೀಗಾಗಿ ಶರಣನಾಡು ಕಲಬುರಗಿಯಿಂದ ಗೋಕಾಕ್ವರೆಗೆ ಹಬ್ಬಿದಂಥ ಆಧ್ಯಾತ್ಮಿಕ ಹಾಗೂ ದೇವಾಂಶಂಭೂತ ಕಲಬುರಗಿಯಲ್ಲಿ ಸರ್ವಧರ್ಮದ ಸಮನ್ವಯನ ಸಾರಿ ಹಲವು ಕಡೆ ಸಂಚಾರಗೈದಂಥ ಮಹಾನ್ ಶರಣರು, ದೈವ ಶಂಭೂತರಾದಂಥ ಈ ಶಿವಲಿಂಗೇಶ್ವರರು ಜಮಖಂಡಿಗೆ ಬರ್ತಾರೆ. ಅಂದರೆ ಜಮಖಂಡಿ ತಾಲೂಕಿನ ಸಾವಳಿ ಗ್ರಾಮದಿಂದ ಕೇವಲ 4 ಕಿಲೋಮೀಟರ್ ಅಂತರ ಇರುವಂಥ ಗುಡ್ಡದ ಮೇಲಿರುವಂಥ ಶಿವಲಿಂಗೇಶ್ವರ ಅವರು. ಹೀಗಾಗಿ ನೀವು ಕೂಡ ಬನ್ನಿ, ಅವರ ದರ್ಶನ ಮಾಡಿ. ಪ್ರಶಾಂತವಾದ ಹಿಂಗ ಹಚ್ಚ ಹಸಿರು ಪರಿಸರದಲ್ಲಿದೆ. ನಮಸ್ಕಾರ. ಕೊಡಚಾದ್ರಿನ ಅಥವಾ ಹಿಮಾಲಯ ಪರ್ವತನ ಯಾವುದೂ ಶ್ರೇಣಿ ಅಲ್ಲ, ಇದು ಜಮಖಂಡಿಯ ಸಾವಳಗಿ ಗ್ರಾಮದಲ್ಲಿರುವಂಥ ಅದ್ಭುತ ರಮಣೀಯ ಆಧ್ಯಾತ್ಮಿಕ ಕೇಂದ್ರ. ಸಾವಳಗಿ ಗ್ರಾಮದಿಂದ 6 ಕಿಲೋಮೀಟರ್ ಅಂತರದಲ್ಲಿರುವಂಥ ಈ ಶಿವಲಿಂಗೇಶ್ವರ ಬೃಹತ್ತಾದ ಕೇಂದ್ರ, ಪ್ರಶಾಂತವಾದ ಸ್ಥಳದಲ್ಲಿ.